ತಂಗಾಳಿ ಬೀಸಿ ಬರದೆ, ಸೌಗಂಧ ಸುಖವ ತರದೆ, ಚಿಗುರೆಲೆಯು ಎಲ್ಲಿ ಮರವೇ, ನಿನ್ನ ಗೆಳತಿ ನಾನು ಮೊರೆವೆ.
ಮನೆಯಲ್ಲಿ ಸುಲಭವಾಗಿ ಚಂದದ ಮ್ಯಾಟನ್ನು ಹೇಗೆ ಮಾಡುವುದು ಅಂತ ಹೇಳಿಕೊಡ್ತೇನೆ, ನೋಡಿಕೊಂಡು ಬರೋಣ. ಮ್ಯಾಟ್ ಮಾಡಲಿಕ್ಕೆ ಏನೇನು ಬೇಕು ಅಂತ ನೋಡಿಕೊಂಡು ಬರೋಣ.
ವೇಷ್ಟಿ ಮತ್ತು ದುಪ್ಪಟವನ್ನು ತೆಗೆದುಕೊಂಡಿದ್ದೇನೆ. ನೀವು ಸೀರೆ ಇದ್ದರೆ ಸೀರೆಯನ್ನಾದರೂ ತೆಗೆದುಕೊಳ್ಬೋದು. ನೋಡಿ, ಹೀಗೆ ಇಷ್ಟಿಷ್ಟು ಅಗಲವಾಗಿ ಕಟ್ ಮಾಡಿಕೊಳ್ಬೇಕು ಬಟ್ಟೆಯನ್ನು. ಎಲ್ಲ ಬಟ್ಟೆಯನ್ನು ಕಟ್ ಮಾಡಿಕೊಂಡು ಈ ರೀತಿ ಗಂಟು ಹಾಕಬೇಕು. ಗಂಟು ಹಾಕಿ ಈ ರೀತಿ ಸುತ್ತಿಕೊಂಡು ರೆಡಿ ಮಾಡಿ ಇಟ್ಕೋಬೇಕು. ನೋಡಿ, 14ರಲ್ಲಿ ಈ ಸೈಡು, ಈ ಸೈಡು ಮತ್ತು ಈ ಸೈಡು ಒಂದೊಂದು ಆಣಿಯನ್ನು ಬಿಟ್ಟು, ಅಂದರೆ 12 ಆಣಿಗೆ ಬಟ್ಟೆಯನ್ನು ಸುತ್ತಿಕೊಳ್ಬೇಕು.
ಹೀಗೆ ಗಂಟನ್ನು ಹಾಕಿಕೊಂಡು ಈ ಸೈಡು ಮತ್ತು ಆಚೆ ಸೈಡು ಒಂದೊಂದು ಆಣಿಯನ್ನು ಬಿಟ್ಟು ಸುತ್ತನ್ನು ಹಾಕಿಕೊಳ್ಬೇಕು.
ನೋಡಿ, ಒಂದು ಸೈಡು ಬಟ್ಟೆಯನ್ನು ಸುತ್ತಿಕೊಂಡಿದ್ದೇನೆ. ಈಗ ಅದೇ ರೀತಿ ಈ ಸೈಡು ಬಟ್ಟೆಯನ್ನು ಒಂದು ಆಣಿಯನ್ನು ಬಿಟ್ಟು ಸುತ್ತಿಕೊಳ್ಬೇಕು. ಸುತ್ತಿಕೊಳ್ಳೋಣ.
ನೋಡಿ, ನಾನಿಲ್ಲಿ 3 ಸುತ್ತುಗಳನ್ನು ತೆಗೆದುಕೊಂಡಿದ್ದೇನೆ. ನೀವು 4ಆದರೂ ತೆಗೆದುಕೊಳ್ಬೋದು, 3 ಸಾಕಾಗ್ತದೆ. ತುಂಬ ದಪ್ಪವಾದ ಮ್ಯಾಟ್ ಬರ್ತದೆ. ಈಗ ಇಲ್ಲಿ ಎಲ್ಲದಕ್ಕೂ ಗಂಟನ್ನು ಹಾಕಿಕೊಳ್ಬೇಕು. ನೋಡಿ, ಬಟ್ಟೆಯನ್ನು ಹೀಗೆ ಕೆಳಗಡೆಯಿಂದ ಹೀಗೆ ಹಾಕಿ ಈ ರೀತಿ ಒಂದು ಗಂಟು ಹಾಕಿಕೊಳ್ಬೇಕು ಮೊದಲು. ನೋಡಿ, ಈ ಸೈಡು ಹೀಗೆ ಬಟ್ಟೆಯನ್ನು ತೆಗೆದುಕೊಂಡು ಈ ಸೈಡಿಂದ ಹೀಗೆ ತೆಗೆದುಕೊಂಡು ಇಲ್ಲಿ ಹೀಗೆ ಒಂದು ಗಂಟಾಗ್ತದೆ. ಮತ್ತು ಈ ಸೈಡಿಂದ ಹೀಗೆ ತೆಗೆದುಕೊಂಡು ಈ ಬಟ್ಟೆಯನ್ನು ಇಲ್ಲಿ ತೆಕ್ಕೊಂಡು ಬರಬೇಕು. ಹೀಗೆ ತೆಗೆದ್ರೆ ಇದು ಟೈಟಾಗಿ ಗಂಟಾಗ್ತದೆ. ಪುನಃ ಅದೇ ರೀತಿ ಈ ಸೈಡಿಂದ
ತಂಗಾಳಿ ಬೀಸಿ ಬರದೆ, ಸೌಗಂಧ ಸುಖವ ತರದೆ, ಚಿಗುರೆಲೆಯು ಎಲ್ಲಿ ಮರವೇ, ನಿನ್ನ ಗೆಳತಿ ನಾನು ಮೊರೆವೆ, ಮತ್ಯಾಕೆ ಮೌನಗಿಳಿಯೇ, ಸಿಟ್ಯಾಕೆ ಎಂದು ತಿಳಿಯೇ, ಹೊತ್ಯಾಕೆ ಹೇಳು ಅಳಿಲೇ, ಗುಟ್ಯಾಕೆ ನನ್ನ ಬಳಿಯೇ.
ಬಿಳಿ ಬಟ್ಟೆಯಿಂದ ಮಾಡಿರುವ ಮ್ಯಾಟ್ಗಳನ್ನು ಕಾಲು ಉದ್ದಲಿಕ್ಕೆ ಹಾಕಲಿಕ್ಕೆ ಇಷ್ಟ ಆಗಲ್ಲ. ನೋಡಿ, ಈ ರೀತಿ ಸೋಫಾಗಳಿಗೆಲ್ಲ ಹಾಕಿಡ್ಬೋದು. ಸೈಡ್ ಕಟ್ ಮಾಡಿಕೊಂಡ್ರೆ ಚಂದದ ಮ್ಯಾಟ್ ರೆಡಿ ಆಗ್ತದೆ. ಮಾಡಿಕೊಳ್ಳೋಣ. ಈಗ ಚಂದದ ಮ್ಯಾಟ್ ರೆಡಿಯಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಮ್ಯಾಟ್ ಹೇಗಾಗಿದೆ ಅಂತ ಕಾಮೆಂಟಲ್ಲಿ ತಿಳಿಸಿ.